ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಐವತ್ತ ಐದನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ರಾಮ್ ಆಂಜನೇಯನು ತನ್ನ ಬಾಲಕ್ಕೆ ಹಚ್ಚಿದ್ದ ಬೆಂಕಿಯಿಂದ ಲಂಕಾ ನಗರದಲ್ಲಿರುವ ಸಮಸ್ತ ರಾಕ್ಷಸರ ಭವನಗಳಿಗೂ ಅಂತಿಮವಾಗಿ ರಾವಣನ ಭವನಕ್ಕೂ ಬೆಂಕಿ ಹಚ್ಚಿ ಅಲ್ಲಿಯ ಮಹಾದ್ವಾರಗಳಲ್ಲಿದ್ದಂತಹ ವಿಶೇಷ ಯಂತ್ರಗಳನ್ನು ಕೂಡ ನಾಶ ಮಾಡುತ್ತಾನೆ. ಮುಂದಿನ ಭಾಗಗಳಲ್ಲಿ, ಮುಂದಿನ ಅಧ್ಯಾಯಗಳಲ್ಲಿ ಆ ವಿಚಾರವು ಬರುತ್ತದೆ. ಏಕೆಂದರೆ ಲಂಕೆಯ ಮಹಾದ್ವಾರಗಳ ಮೇಲೆ ಶತ್ರುಗಳು ಮುತ್ತಲು ಬಂದಾಗ ಸ್ವಯಂಚಾಲಿತವಾಗಿ ತಾನಾಗಿಯೇ ಬಾಣಗಳನ್ನು ಬಿಡುವಂತಹ ಯಂತ್ರಗಳನ್ನು ರಾವಣನು ಸ್ಥಾಪಿಸಿದ್ದನು. ಆ ಮೂಲಕ ರಾಕ್ಷಸರು ಹೊರಗೆ ಬರುವ ಅವಶ್ಯಕತೆಯೇ ಇಲ್ಲದಂತೆ ಬಂದಂತಹ ಶತ್ರುವನ್ನು ತಾನಾಗಿಯೇ ಕೊಂದು ಹಾಕುವಂತಹ ವಿಶೇಷವಾದ ಯಂತ್ರಗಳಲ್ಲಿ ಕೋಟ್ಯಾನುಕೋಟಿ ಬಾಣಗಳಿದ್ದವು. ಆದರೆ ಹನುಮಂತನು ಲಂಕೆಯನ್ನು ಸುಡುವಾಗ ಅದೆಲ್ಲವನ್ನು ಗಮನಿಸಿ ದುರ್ಗಗಳ ದುರ್ಗದಲ್ಲಿ ಇದ್ದಂತಹ ಎಲ್ಲ ರಕ್ಷಣಾ ವ್ಯವಸ್ಥೆಯನ್ನು ಕೂಡ ಇದರೊಂದಿಗೆ ಹಾಳುಗೆಡವಿರುವನು. ಅದು ಆತನಿಗೆ ನಂತರ ಅರಿವಾಗುತ್ತದೆ. ಲಂಕಾಂ ಸಮ ಲಂಕಾಂ ಸಮಸ್ತಾಂ ಸಂದೀಪ್ಯ ಲಾಂಗೂಲಾಗ್ನಿಂ ಮಹಾಬಲಃ ನಿರ್ವಾಪಯಾಮಾಸ ತದಾ ಸಮುದ್ರೇ ಹರಿಸತ್ತಮಃ. ಮಹಾಬಲಶಾಲಿಯಾದ ಹನುಮಂತನು ಲಂಕೆ ಎಲ್ಲವನ್ನೂ ಸುಟ್ಟು ಬೂದಿ ಮಾಡಿ ಬಾಲದ ಬೆಂಕಿಯನ್ನು ಸಮುದ್ರದಲ್ಲಿ ಅದ್ದಿ ಆರಿಸಿದನು. ಈ ವಿಧವಾಗಿ ಬುದ್ಧಿಶಾಲಿಯಾದ ಆಂಜನೇಯ ಸ್ವಾಮಿಯು ಎಲ್ಲ ರಾಕ್ಷಸರಿಗೆ ಬುದ್ಧಿ ಕಲಿಸಿದನು. ಸಂದೀಪ್ಯಮಾನಾಂ ವಿಧ್ವಸ್ತಾಂ ತ್ರಸ್ತ ರಕ್ಷೋಗಣಾಂ ಪುರೀಂ ವೀಕ್ಷ್ಯ ಹನುಮ ವೀಕ್ಷ್ಯ ಹನುಮಾನ್ ಲಂಕಾಂ ಚಿಂತಯಾಮಾಸ ವಾನರಃ. ಲಂಕಾ ನಗರವು ಅಗ್ನಿ ಜ್ವಾಲೆಗಳಿಂದ ಭಸ್ಮವಾಗಿ ಹೋಯಿತು. ಅಲ್ಲಿದ್ದ ರಾಕ್ಷಸರೆಲ್ಲರೂ ಭಯದಿಂದ ನಡುಗಿ ಹೋಗಿದ್ದರು. ಅಂತಹ ಲಂಕೆಯನ್ನು ನೋಡಿದ ಬಳಿಕ ವಾನರೋತ್ತಮನಾದ ಹನುಮಂತನು ಹೀಗೆ ಆಲೋಚಿಸತೊಡಗಿದನು. ತಸ್ಯಾಭೂತ್ಸು ಮಹಾಂಸ್ತಾಸ ತಸ್ಯಾಭೂತ್ಸು ಮಹಾಂಸ್ತಾಸ್ತ್ರಾಸಃ ಕುತ್ಸಾ ಚಾತ್ಮನ್ಯಜಾಯತ ಲಂಕಾಂ ಪ್ರದಹತಾ ಕರ್ಮ ಕಿಂ ಸ್ವಿತ್ ಕೃತಮಿದಂ ಮಯಾ. ಅಯ್ಯೋ, ಈ ಲಂಕೆಯನ್ನು ಭಸ್ಮ ಮಾಡಿ ನಾನು ಎಂತಹ ತಪ್ಪು ಕೆಲಸ ಮಾಡಿದೆ ಎಂದು ಪಶ್ಚಾತ್ತಾಪ ಪಡುತ್ತಾ ಹನುಮಂತನು ತನ್ನನ್ನು ನಿಂದಿಸಿಕೊಂಡನು. ಧನ್ಯಾಸ್ತೆ ಪುರುಷಶ್ರೇಷ್ಠ ಯೇ ಬುದ್ಧ್ಯಾ ಕೋಪಮತ್ತಿಮ ಕೋಪಮುತ್ಪಿತಂ ನಿರುಂಧಂತಿ ಮಹಾತ್ಮಾನೋ ದೀಪ್ತಮಗ್ನಿಮಿವಾಂಭಸ. ಉರಿಯುತ್ತಿರುವ ಬೆಂಕಿಯನ್ನು ನೀರಿನಿಂದ ನಂದಿಸುವಂತೆ ಹೃದಯಾಂತರಾಳದಿಂದ ಉಕ್ಕಿ ಬರುವ ಕೋಪವನ್ನು ಬುದ್ಧಿಪೂರ್ವಕವಾಗಿ ತಡೆಯುವ ಮಹಾತ್ಮರೇ ನಿಜವಾಗಿ ಧನ್ಯರು. ಕ್ರುದ್ಧ ಪಾಪಂ ನ ಕುರ್ಯಾತ್ ಕ್ರುದ್ಧೋ ಹನ್ಯಾತ್ ಗುರೂನಪಿ ಕ್ರುದ್ಧ ಪರುಷಯಾ ವಾಚಾ ನರ ಸಾಧೂನಧಿಕ್ ಸಾ ನಧಸ್ ನರ ಸಾಧೂನಧಿಕ್ಷಿಪೇತ್.
ಕೋಪಗೊಂಡ ಯಾವನು ತಾನೇ ಪಾಪವನ್ನು ಮಾಡುವುದಿಲ್ಲ. ಕೋಪಗೊಂಡವನು ಕಾರ್ಯಕಾರ್ಯಗಳ ವಿವೇಚನೆಯೇ ಇಲ್ಲದೆ ಗುರು ಹಿರಿಯರನ್ನು ಸಂಹರಿಸಿ ಬಿಡುತ್ತಾನೆ, ಸತ್ಪುರುಷರನ್ನು ಕ್ರೂರವಾದ ಮಾತುಗಳಿಂದ ಹೀಯಾಳಿಸಿ ಬಿಡುತ್ತಾನೆ. ವಾಚ್ಯಾವಾಚ್ಯಂ ಪ್ರಕುಪಿತೋ ನ ವಿಜಾನಾತಿ ಕರ್ಹಿಚಿತ್ ನ ಕಾರ್ಯಮಸ್ತಿ ಕ್ರುದ್ಧಸ್ಯ ನ ವಾಚ್ಯಂ ವಿದ್ಯತೆ ಕ್ವಚಿತ್. ಕೋಪಗೊಂಡವನಿಗೆ ಯಾವ ಮಾತನ್ನು ಆಡಬೇಕು, ಯಾವುದನ್ನು ಆಡಬಾರದು ಎಂಬ ಪರಿಜ್ಞಾನವೂ ಇರುವುದಿಲ್ಲ. ಅವನು ಮಾಡಬಾರದೆನ್ನುವ ಕಾರ್ಯವೇ ಇಲ್ಲ, ಆಡಬಾರದೆನ್ನುವ ಮಾತೂ ಇಲ್ಲ. ಯಸ್ಸಮುತ್ಪತಿತಂ ಕ್ರೋಧಂ ಕ್ಷಮಯೈವ ನಿರಸ್ಯತಿ ಯಥೋರಗಸ್ತ್ವಚಂ ಜೀರ್ಣಾಂ ಸ ವೈ ಪುರುಷ ಮುಚ್ಯತೆ. ಹೃದಯಾಂತರಾಳದಿಂದ ಹುಟ್ಟಿ ಬಂದ ಹುಚ್ಚು ಕೋಪವನ್ನು ಹಾವು ತನ್ನ ಪೊರೆಯನ್ನು ಕಳಚಿ ಹಾಕುವಂತೆ ಕ್ಷಮೆಯನ್ನು ಆಶ್ರಯಿಸಿ ತೊರೆಯುವವನೇ ನಿಜವಾದ ಪುರುಷನೆನಿಸಿಕೊಳ್ಳುವನು. ಧಿಗಸ್ತು ಮಾಂಸು ದುರ್ಬುದ್ಧಿಂ ನಿರ್ಲಜ್ಜಂ ಪಾಪಕೃತ್ತಮಂ ಅಚಿಂತಯಿತ್ವಾ ತಾಂ ಸೀತಾಮಗ್ನಿದಂ ಸ್ವಾಮಿಘಾತಕಂ. ಹಿ, ನಾನೆಂತಹ ಬುದ್ಧಿಹೀನನು, ನಾಚಿಕೆಯಿಲ್ಲದವನು, ಎಂತಹ ಮಹಾಪಾಪಿ ನಾನು. ಮುಂದಿನದನ್ನು ಆಲೋಚಿಸದೆ ಸೀತಾದೇವಿಯನ್ನು ಬೆಂಕಿಗಾಹುತಿಗೈದು ಸ್ವಾಮಿ ದ್ರೋಹಕ್ಕೆ ಪಾತ್ರನಾದೆನಲ್ಲ. ಏಕೆಂದರೆ ಇಡೀ ಲಂಕೆಯು ಧಗಧಗನೆ ಹೊತ್ತಿ ಉರಿಯುತ್ತಿದೆ. ಅದರಲ್ಲಿ ಯಾರೆಲ್ಲರೂ ಸತ್ತು ಹೋಗಿರುವರೋ, ಯಾರೆಲ್ಲರೂ ಉಳಿದುಕೊಂಡಿರುವರೋ ಯಾರಿಗೆ ತಾನೇ ಗೊತ್ತು. ಇಡೀ ಲಂಕೆಯೇ ಉರಿಯುತ್ತಿರುವಾಗ ಲಂಕೆಯ ಹೃದಯದಲ್ಲಿ ಭಾಗದಲ್ಲಿ, ಅಂದರೆ ಮಧ್ಯಭಾಗದಲ್ಲಿರುವ ರಾವಣನ ಅರಮನೆಯ ಪಕ್ಕದಲ್ಲೇ ಇರುವ ಅಶೋಕವನವೂ ಕೂಡ ಬೆಂಕಿಯಿಂದ ಸುಟ್ಟು ಹೋಗಿದ್ದರೆ ಸೀತೆಯ ಗತಿ ಏನಾಯಿತು? ಯದಿ ಯದಿ ದೃಗ್ವಾ ಯದಿ ದಗ್ಧಾತ್ವಿಯಂ ಲಂಕಾ ನೂನಮಾರ್ಯಪಿ ಜಾನಕಿ ದಗ್ಧಾ ತೇನ ಮಯಾ ಭರ್ತುರ್ಹತಂ ಕಾರ್ಯಮಜಾನತ. ಈ ಲಂಕೆಯು ಸಂಪೂರ್ಣವಾಗಿ ಸುಟ್ಟು ಹೋಗಿರುವಾಗ ಜಾನಕಿಯು ನಿಜವಾಗಿಯೂ ಇದರಲ್ಲಿ ಬೆಂದು ಹೋಗಿರಬಹುದು. ಅಜ್ಞಾನ ವಶದಿಂದ ನಾನು ಮಾಡಿದ ಈ ಕಾರ್ಯದಿಂದ ನನ್ನ ಸ್ವಾಮಿ ಕಾರ್ಯಕ್ಕೆ ಭಂಗ ಬಂದಂತಾಯಿತಲ್ಲ. ಈ ರೀತಿಯಾಗಿ ಅತ್ಯಂತ ಉತ್ಸಾಹದಿಂದ ನಾವು ಯಾವುದಾದರೂ ಕಾರ್ಯವನ್ನು ಮಾಡಲು ಹೊರಟಾಗ ಎಚ್ಚರವಿರಬೇಕು. ಎಚ್ಚರವಿಲ್ಲದೆ ಹೋದರೆ ನಾವೇ ಆವರೆಗೆ ಮಾಡಿದ ಕಾರ್ಯವನ್ನು ನಾವೇ ಹಾಳು ಮಾಡಿಬಿಡುವಂತಹ ಸಾಧ್ಯತೆ ಇರುತ್ತದೆ. ಯಥರ್ಥಮಯ ಮಯಮಾರಂಭಸ್ತತ್ಕಾರ್ಯಮವಸಾದಿತಂ ಮಯಾ ಹಿ ದಹತಾ ಲಂಕಾಂ ನ ಸೀತಾ ಪರಿರಕ್ಷಿತಾ. ನಾನು ಲಂಕೆಗೆ ಬೆಂಕಿಯನ್ನಿಟ್ಟುದರಿಂದ ಸೀತಾಮಾತೆಯ ರಕ್ಷಣೆಗೆ ಭಂಗವೇರ್ಪಟ್ಟಂತಾಯಿತು. ಅದರಿಂದ ನಾನು ಮಾಡಿದ ಎಲ್ಲ ಪ್ರಯತ್ನಗಳು ವ್ಯರ್ಥವಾಗಿ ಹೋದವು. ಈಷತ್ ಕಾರ್ಯಮಿದಂ ಕಾರ್ಯಂ ಕೃತಮಾಸೀನ್ನ ಸಂಶಯಃ ತಸ್ಯ ಕ್ರೋಧಾಭಿಭೂತೇನ ಮಯಾ ಮೂಲಕ್ಷಯ ಕೃತಃ.
ಸೀತಾನ್ವೇಷಣೆಯ ಮಹತ್ವ ಮಹತ್ ಕಾರ್ಯವನ್ನು ಪೂರ್ತಿಗೊಳಿಸಿದೆ. ಸೀತಾದೇವಿಯ ಸಂದೇಶವನ್ನು ಶ್ರೀರಾಮನಿಗೆ ನಿವೇದಿಸುವ ಒಂದು ಸಣ್ಣ ಕಾರ್ಯ ಮಾತ್ರ ಉಳಿದಿತ್ತು. ಆದರೆ ಕೋಪಾವಿಷ್ಟನಾದ ನಾನು ಮಾಡಬಾರದುದನ್ನು ಮಾಡಿ ಮೂಲವನ್ನೇ ವಿನಾಶ ಮಾಡಿಬಿಟ್ಟನು. ಇದರಲ್ಲಿ ಸಂಶಯವೇ ಇಲ್ಲ. ವಿನಷ್ಟಾ ಜಾನಕಿ ವ್ಯಕ್ತಂ ನಖ್ಯದಗ್ಧ ಪ್ರದರ್ಶ್ಯತೆ ಲಂಕಾಯಾಂ ಕಶ್ಚಿದುದ್ದೇಶ ಸರ್ವಾ ಭಸ್ಮೀಕೃತಾ ಪುರಿ. ಲಂಕಾ ಪಟ್ಟಣವೆಲ್ಲವೂ ಭಸ್ಮವಾಗಿದೆ, ಸುಡದೇ ಇರುವ ಒಂದು ಗೇಣು ಸ್ಥಳವೂ ಇಲ್ಲ. ಇದರಿಂದಾಗಿ ಸೀತಾದೇವಿಯು ವಿನಾಶ ಹೊಂದಿರಬಹುದೇ? ಯದಿ ತದ್ವಿಹತಂ ಕಾರ್ಯಂ ಮಮ ಪ್ರಜ್ಞಾ ವಿಪರ್ಯಯಾತ್ ಇಹೈವ ಪ್ರಾಣ ಸನ್ಯಾಸೋ ಮಮಾಪಿ ಹತ್ಯರೋಚತೆ. ಹೀಗೆ ನಾನು ಆರಂಭಿಸಿದ ಕಾರ್ಯವನ್ನು ಬುದ್ಧಿಯ ವಿಪರ್ಯಾಸದಿಂದ ನಾನೇ ಹಾಳು ಮಾಡಿಬಿಟ್ಟನು. ಸೀತಾದೇವಿಯ ಪ್ರಾಣಗಳಿಗೇ ಕುತ್ತು ತಂದಿರುವುದರಿಂದ ನಾನಾಗಿಯೇ ಹಾಳು ಮಾಡಿದಂತಾಯಿತು. ಇದರಿಂದ ಈಗಲೇ ಇಲ್ಲಿಯೇ ನಾನು ಪ್ರಾಣ ಮಾಡಿಬಿಡುವುದೇ ಯುಕ್ತವಾಗಿದೆ. ಕಿಮಗ್ನೌ ನಿಪತಾಮ್ಯದ್ಯ ಅಹೋ ಸ್ವಿದ್ಬಡ ಅಹೋ ಸ್ವಿದ್ಬಡವಾಮುಖೇ ಶರೀರಮಿಹ ಸತ್ವಾನಾಂ ದದ್ಮಿ ಸಾಗರವಾಸಿನಾಂ. ಅಯ್ಯೋ, ನಾನಿನ್ನು ಹೇಗೆ ಅಸುನೀಗಲಿ? ಬೆಂಕಿಯಲ್ಲಿ ಬೀಳಲಿ, ಸಮುದ್ರದಲ್ಲಿರುವ ಬಡವಾಗ್ನಿಯಲ್ಲಿ, ಅಂದರೆ ಸಮುದ್ರದ ಆಂತರ್ಯದಲ್ಲಿರುವ ಅಗ್ನಿಪರ್ವತದಲ್ಲಿ ಬಿದ್ದು ಪ್ರಾಣ ತೊರೆಯಲಿ, ಅಥವಾ ನನ್ನ ಶರೀರವನ್ನು ಸಾಗರ ಜಂತುಗಳಿಗೆ ಆಹಾರವಾಗಿ ಅರ್ಪಿಸಿಬಿಡಲಿ? ಕಥಂ ಹಿ ಜೀವತಾ ಶಕ್ಯೋ ಮಯಾ ದ್ರಷ್ಟುಂ ಹರೀಶ್ವರಃ ತೌ ವಾ ಪುರುಷ ಶಾರ್ದೂಲೌ ಕಾರ್ಯ ಸರ್ವಸ್ವಘಾತಿನ. ಸರ್ವ ಕಾರ್ಯವನ್ನು ಹಾಳುಗೆಡಹಿದ ನಾನು ಜೀವಂತನಾಗಿ ಹರೀಶ್ವರನಾದ ಸುಗ್ರೀವನನ್ನು, ಅಂದರೆ ವಾನರೇಶ್ವರನಾದ ಸುಗ್ರೀವನನ್ನು ಹೇಗೆ ನೋಡಲಿ? ಪುರುಷ ಸಿಂಹರಾದ ರಾಮ ಲಕ್ಷ್ಮಣರಿಗೆ ಹೇಗೆ ಮುಖ ತೋರಿಸಲಿ? ಮಯಾ ಖಲು ತದೇವೇದಂ ರೋಷದೋಷಾತ್ ಪ್ರದರ್ಶಿತಂ ಪ್ರಥಿತಂ ತ್ರಿಷು ಲೋಕೇಶು ಕಪಿತ್ವಮನವಸ್ಥಿತಂ. ಕೋಪದ ದೋಷದಿಂದಾಗಿ ಮೂರು ಲೋಕಗಳಲ್ಲಿ ವಾನರರಿಗೆ ಪ್ರಸಿದ್ಧವಾಗಿರುವ ಕಪಿತ್ವದ ಸಹಜ ಬುದ್ಧಿ ಬುದ್ಧಿ ಚಂಚಲತ್ವವನ್ನೇ ನಾನು ಪ್ರದರ್ಶಿಸಿದೆನಲ್ಲ. ಏಕೆಂದರೆ ರಾಮ ಲಕ್ಷ್ಮಣರಾಗಲಿ ಅಥವಾ ಸುಗ್ರೀವನಾಗಲಿ ಆಜ್ಞೆ ಮಾಡಿದ್ದುದು ಸೀತೆ ಎಲ್ಲಿರುವಳು ಎಂದು ತಿಳಿದು ಬರಬೇಕೆಂದು, ಹಾಗೂ ರಾವಣನು ಎಲ್ಲಿರುವನು ಎಂಬುದನ್ನು ತಿಳಿದುಕೊಂಡು ಬರಬೇಕೆಂದು. ಆದರೆ ಅದಕ್ಕಿಂತಲೂ ಒಂದು ಹೆಜ್ಜೆ ಮುಂದೆ ಹೋಗಿ ರಾಜನಿಗೆ ತೃಪ್ತಿಯಾಗುವಂತೆ ಮಾಡಿಬಿಡುವೆನು, ಮುಂದೆ ನಡೆಯುವ ಯುದ್ಧ ಕಾರ್ಯಕ್ಕೂ ಸಹಾಯವಾಗುತ್ತದೆಂದು ಹನುಮಂತನು ಒಂದಷ್ಟು ಹೆಚ್ಚು ಹೆಚ್ಚಿನ ಕೆಲಸಗಳನ್ನೇ ಮಾಡಲು ಹೋಗಿ ಅನಾಹುತವನ್ನೇ ಮಾಡಿಬಿಟ್ಟನೆ. ಧಿಗಸ್ತು ರಾಜ ಸಂಭಾವ ಮನೀಷಮವ ಭಾವ ಮನೀಷಮನವಸ್ಥಿತಂ ಈಶ್ವರೇಣಾಪಿ ಯದ್ರಾಗಾನ್ ಮಯಾ ಸೀತಾ ನ ರಕ್ಷಿತ.
ಹಿಡಿತಕ್ಕೊಳಪಡದೆ ಅಸ್ಥಿರತೆಯ ರಾಜಸ ಭಾವಕ್ಕೆ ಧಿಕ್ಕಾರವಿರಲಿ. ಜಿತೇನ್ ನಾನು ಜಿತೇಂದ್ರಿಯನಾಗಿ ಸರ್ವ ಸಮರ್ಥನಾಗಿದ್ದರೂ ಕ್ರೋಧಕ್ಕೆ ವಶನಾಗಿ ಬುದ್ಧಿಗೆಟ್ಟು ಸೀತಾದೇವಿಯನ್ನು ರಕ್ಷಿಸದೆ ಹೋದೆನಲ್ಲ. ವಿನಷ್ಟಾಯಾಂ ತು ಸೀತಾಯಾಂ ತಾವುಭೌ ವಿನಶಿಷ್ಯತಃ ತಯೋರ್ವಿನಾಶೇ ಸುಗ್ರೀವಃ ಸಬಂಧುರ್ವಿನಶಿಷ್ಯತಿ. ಸೀತಾದೇವಿಯ ವಿನಾಶದಿಂದಾಗಿ ರಾಮ ಲಕ್ಷ್ಮಣರಿಬ್ಬರು ವಿನಾಶ ಹೊಂದುವರು. ರಾಜಕುಮಾರರ ವಿನಾಶದಿಂದಾಗಿ ಸುಗ್ರೀವನು ಬಂಧುಗಳೊಡನೆ ವಿನಾಶ ಹೊಂದುವನು. ಹಿಂದೆ ಸೀತಾಮಾತೆಯು ಸಿಗದೆ ಹೋದರೆ ಇದೆಲ್ಲ ಯಾವುದೆಲ್ಲವೂ ಸಂಭವಿಸುವುದೆಂದು ಭಾವಿಸಿದ್ದನು. ಈಗ ಆ ಸೀತಾಮಾತೆಯು ಸಿಕ್ಕ ಮೇಲೆ ತಾನು ಅಧಿಕ ಪ್ರಸಂಗತನ ಮಾಡಿ ಇನ್ನೂ ಹೆಚ್ಚಿನ ಕಾರ್ಯವನ್ನು ಮಾಡುವ ಸಲುವಾಗಿ ಮುಂದಕ್ಕೆ ಹೆಜ್ಜೆಯಿಟ್ಟು ಅದರಿಂದ ಮಾಡಿದ ಅನಾಹುತದಿಂದ ಮತ್ತೆ ಪುನಃ ಅಂತಹ ಅನಾಹುತವೇ ಸಂಭವಿಸಿ ಬಿಡುವುದು. ಏತದೇವ ವಚ ಶ್ರುತ್ವಾ ಭರತೋ ಭ್ರಾತೃವತ್ಸಲಃ ಧರ್ಮಾತ್ಮಾ ಸಹ ಶತ್ರುಘ್ನಃ ಕಥಂ ಶಕ್ಷ್ಯತಿ ಜೀವಿತುಂ. ಈ ದಾರುಣವಾದ ವಾರ್ತೆಯನ್ನು ಕೇಳಿದ ಬಳಿಕ ಭ್ರಾತೃವತ್ಸಲನು ಧರ್ಮಾತ್ಮನೂ ಆದ ಭರತ ಶತ್ರುಘ್ನರು ಜೀವಿಸಿರಲಾರರು. ಇಕ್ಷ್ವಾಕುವಂಶೇ ಧರ್ಮಿಷ್ಠೇ ಗತೆ ನಾಸಮ ನಾಶಮ ಸಂಶಯಂ ಭವಿಷ್ಯಂತಿ ಪ್ರಜಾ ಸರ್ವಾ ಶೋಕ ಸಂತಾಪ ಪೀಡಿತಾ. ಈ ಪರಿಯಾಗಿ ಧರ್ಮಸಂಪನ್ನನಾದ ಇಕ್ಷ್ವಾಕು ಧರ್ಮಸಂಪನ್ನವಾದ ಇಕ್ಷ್ವಾಕು ವಂಶವೇ ಸಂಪೂರ್ಣವಾಗಿ ವಿನಾಶ ಹೊಂದಿದ ನಂತರ ಎಲ್ಲ ಪ್ರಜೆಗಳು ಶೋಕ ಸಂತಾಪಗಳಿಂದ ಪೀಡಿತರಾಗುತ್ತಾರೆ. ತದಹಂ ಭಾಗ್ಯರಹಿತೋ ಲುಪ್ತ ಧರ್ಮಾರ್ಥ ಸಂಗ್ರಹ ರೋಷ ದೋಷ ಪರೀತಾತ್ಮ ವ್ಯಕ್ತಂ ಲೋಕ ವಿನಾಶನಃ. ನಿಜವಾಗಿಯೂ ನಿರ್ಭಾಗ್ಯನಾದ ನಾನೇ ಇವೆಲ್ಲಕ್ಕೂ ಕಾರಣನು. ಧರ್ಮಾರ್ಥಗಳ ತಿಳುವಳಿಕೆಯಿಂದ ಹೀನನಾದವನು, ರೋಷವೆಂಬ ದೋಷದಿಂದ ಅಭಿಭೂತನಾಗಿರುವವನು. ಇದರಿಂದ ನಾನೇ ಲೋಕ ವಿನಾಶಕ, ಅಂದರೆ ಕಿಷ್ಕಿಂಧೆಯಿಂದ ಹಿಡಿದು ಅಯೋಧ್ಯೆಯವರೆಗಿನ ಎಲ್ಲ ಪ್ರಜೆಗಳನ್ನು ಬಾಧಿಸಿದೆ ಎಂಬುದು ಸ್ಪಷ್ಟವಾಯಿತು. ಇತಿ ಚಿಂತಯತಸ್ತಸ್ಯ ನಿಮಿತ್ತಾನ್ಯುಪಪೇದಿರೇ ಪೂರ್ವಮಪ್ಯುಪಲಬ್ಧಾನಿ ಸಾಕ್ಷಾತ್ ಪುನರಚಿಂತಯತ್. ಹೀಗೆ ನಾನಾ ವಿಧವಾಗಿ ಯೋಚಿಸುತ್ತಿದ್ದ ಹನುಮಂತನಿಗೆ ಹಿಂದೆ ಕಾಣಿಸಿದಂತೆ ಅನೇಕ ಶುಭ ಶಕುನಗಳು ಸಾಕ್ಷಾತ್ತಾಗಿ ಕಾಣಿಸಿಕೊಂಡವು. ಅವುಗಳನ್ನು ನೋಡಿ ಪುನಃ ಹನುಮಂತನು ಬೇರೆ ರೀತಿಯಿಂದ ಯೋಚಿಸತೊಡಗಿದನು. ಅಥವಾ ಚಾರು ಸರ್ವಾಂಗೀ ರಕ್ಷಿತಾ ಸ್ವೇನ ತೇಜಸ ನ ನನನಿಷ್ಯ ನನನಿಷ್ಯತಿ ಲೋಕಲ್ಯಾಣಿ ನಾಗ್ನಿರಗ್ನೌ ಪ್ರವರ್ತತೆ. ಮಂಗಳ ಸ್ವರೂಪಿಣಿಯು ಸರ್ವಾಂಗ ಸುಂದರಿಯೂ ಆದ ಸೀತಾದೇವಿಯ ದಿವ್ಯ ತೇಜಸ್ಸೇ, ಅಂದರೆ ಆಕೆಯ ಪಾತಿವೃತ್ಯ ಧರ್ಮವೇ ಅವಳನ್ನು ರಕ್ಷಿಸುತ್ತದೆ. ಅಗ್ನಿಯು ಎಂದಿಗೂ ಅಗ್ನಿಯನ್ನು ಸುಡಲಾಗದು. ಏಕೆಂದರೆ ಸೀತಾದೇವಿಯು ತನ್ನ ಪಾತಿವೃತ್ಯ ಧರ್ಮದಿಂದ ಸ್ವಯಂ ಅಗ್ನಿ ಸಮಾನ ತೇಜಸ್ಸನ್ನು ಹೊಂದಿರುವಾಗ ಆಕೆಯನ್ನು ಅಗ್ನಿಯು ಹೇಗೆ ತಾನೇ ಸುಡಲು ಸಾಧ್ಯ? ಅದರಿಂದ ಅವಳು ನಾಶವಾಗಿರಲಾರಳು. ನಹಿ ಧರ್ಮಾತ್ಮನಸ್ತಸ್ಯ ಭಾರ್ಯಾಮಮಿತ ತೇಜಸಃ ಸ್ವಚ್ಛಚಾರಿತ್ರಾಭಿಗುಪ್ತಾಂ ತಾಂ ಸ್ರಷ್ಟುಮರ್ಹತಿ ಪಾವಕಃ. ಸೀತಾದೇವಿಯು ಧರ್ಮಸ್ವರೂಪನು ಹೆಚ್ಚಿನ ತೇಜಶಾಲಿಯೂ ಆದ ತೇಜಶಾಲಿಯೂ ಆದ ಶ್ರೀರಾಮನ ಭಾರ್ಯೆಯು, ಅಂದರೆ ಸೀತಾದೇವಿಯು ಆತನ ಹೆಂಡತಿಯು. ಪಾತಿವೃತ್ಯವೆಂಬ ಭದ್ರ ಕವಚವೇ ಆ ಸೀತಾದೇವಿಯನ್ನು ರಕ್ಷಿಸುತ್ತಿದೆ. ಅಂತಹ ಜಾನಕೀ ದೇವಿಯನ್ನು ಸುಡಲು ಅಗ್ನಿಯಲ್ಲಿ ಶಕ್ತಿಯಿಲ್ಲ. ನೂನಂ ರಾಮ ಪ್ರಭಾವೇಣ ವೈದೇಹ್ಯಾ ಸುಕೃತೇನ ಚ ಯನ್ಮಾಂ ದಹನ ಕರ್ಮಾಯಂ ನಾದಹೌದ್ರವ್ಯವಾಹನಃ. ದಹಿಸುವ ಧರ್ಮವುಳ್ಳ ಅಗ್ನಿಯು ಶ್ರೀರಾಮನ ಪ್ರಭಾವದಿಂದಲೂ ವೈದೇಹಿಯ ಸುಕೃತದಿಂದಲೂ ನನ್ನನ್ನೇ ಸುಡಲಿಲ್ಲ. ಅಂದರೆ ಸುಡಬಹುದಾಗಿದ್ದರೆ ಹನುಮಂತನ ಬಾಲದ ಮೂಲಕ ಇಡೀ ಹನುಮಂತನನ್ನೇ ಸುಟ್ಟು ಬಿಡಬಹುದಿತ್ತು. ಆದರೆ ಅಗ್ನಿದೇವನು ಹಾಗೆ ಮಾಡಲಿಲ್ಲ. ಆತನ ಬಾಲವನ್ನೇ ಆತ ಸುಡಲಿಲ್ಲ. ಅಂತಿರುವಾಗ ಸೀತೆಯನ್ನು ಹೇಗೆ ತಾನೇ ಮುಟ್ಟುವನು? ಅಂದರೆ ರಾಮನಿಗೆ ದಾಸನಾದ, ಸೀತೆಗೂ ದಾಸನಾದ, ಅವರಿಬ್ಬರಿಗೂ ಬಂಧುವಾದಂತಹ ನನ್ನನ್ನೇ ಅಗ್ನಿದೇವನು ಭಯದಿಂದ ರಕ್ಷಿಸಿರುವಾಗ ತೇಜಃಪುಂಜರಾದಂತಹ ರಾಮ ಸೀತೆಯರಿಗೆ ಹೇಗೆ ತಾನೇ ಆತ ದ್ರೋಹ ಮಾಡಲು ಸಾಧ್ಯ? ತ್ರಯಾಣಾಂ ಭರತಾದೀನಾಂ ಭ್ರಾತೃ ಭ್ರಾತೃಣಾಂ ದೇವತಾಂ ದೇವತಾಚಯ ರಾಮಸ್ಯ ಚ ಮನಃ ಕಾಂತಾ ಸಾ ಕಥಂ ವಿನಶಿಷ್ಯತಿ. ರಾಮ್, ಭರತ, ಲಕ್ಷ್ಮಣ, ಶತ್ರುಘ್ನರಿಗೆ ದೇವತಾ ಸ್ವರೂಪಳಾಗಿರುವ ಶ್ರೀರಾಮನ ಪ್ರಾಣೇಶ್ವರಿಯಾದ ಜಾನಕಿ ದೇವಿಯು ಅಗ್ನಿಗೆ ಆಹುತಿಯಾಗುವುದು ಅಸಂಭವವು. ಯದ್ವಾ ದಹನ ಕರ್ಮಾಯಂ ಸರ್ವತ್ರ ಪ್ರಭುರವ್ಯಯಃ ನ ಮೇ ದಹತಿ ಲಾಂಗೂಲಂ ಕಥಮಾರ್ಯಂ ಪ್ರಧಕ್ಷ್ಯತಿ. ಅಷ್ಟೇ ಅಲ್ಲ, ಸುಡುವ ಸ್ವಭಾವವುಳ್ಳ ಪ್ರಭುವಾದ ಅವ್ಯಯನಾದ ಈ ಯಜ್ಞೇಶ್ವರನು ನನ್ನ ಬಾಲವನ್ನೇ ಸುಡದಿರುವಾಗ ಆರ್ಯೆಯಾದ ಸೀತಾದೇವಿಯನ್ನು ಹೇಗೆ ದಹಿಸಬಲ್ಲನು? ಪುನಶ್ಚಾಚಿಂತಯತ್ರ ಹನುಮಾನ್ ವಿಸ್ಮಿತಸ್ತದಾ ಹಿರಣ್ಯನಾಭಸ್ಯ ಗಿರೇರ್ಜಲಮಧ್ಯೆ ಪ್ರದರ್ಶನಂ.
ಆಗ ಹನುಮಂತನು ಹಿಂದೆ ನಡೆದುದೆಲ್ಲವನ್ನು ಪುನಃ ಜ್ಞಾಪಿಸಿಕೊಂಡನು. ಸಮುದ್ರವನ್ನು ಹಾರುತ್ತಿದ್ದಾಗ ಮೈನಾಕ ಪರ್ವತವು ರಾಮಕಾರ್ಯಕ್ಕಾಗಿ ಹೋಗುತ್ತಿದ್ದ ನನಗೆ ಸಹಾಯ ಮಾಡಲಿಕ್ಕಾಗಿ ಸಮುದ್ರದಿಂದ ಮೇಲಕ್ಕೆದ್ದು ಬಂದುದು ಸ್ಮರಣೆಗೆ ಬಂತು. ಹಾಗಿರುವಾಗ, ಅಂದರೆ ಪರ್ವತವೇ ನನಗೆ ರಾಮದ ರಾಮನ ದಾಸನಾದವನಿಗೆ ಸಹಾಯ ಮಾಡಲು ಮುಂದೆ ಬಂದಿರುವಾಗ, ಸಾಗರನು ಕೂಡ ರಾಮನ ದಾಸನಾದವನಿಗೆ ಧನಾತ್ಮಕವಾಗಿ ಸ್ಪಂದಿಸಿರುವಾಗ, ಅದೇ ರೀತಿಯಾದಂತಹ ಅಗ್ನಿಯು ಹೇಗೆ ತಾನೇ ರಾಮನಿಗೆ ಅನ್ಯಾಯವನ್ನು ಮಾಡಲು ಅಥವಾ ರಾಮದೂತನಿಗೆ ಅನ್ಯಾಯವನ್ನು ಮಾಡಲು ಸಾಧ್ಯ? ತಪಸಾ ಸತ್ಯವಾಕ್ಯೇನ ಅನನ್ಯ ಅನನ್ಯತ್ವಾಚ್ಚ ಭರ್ತರಿ ಅಪಿ ಸಾ ನಿರ್ದಹೇದಗ್ನಿಂ ನತಾಮಗ್ನಿಃ ಪ್ರಧಕ್ಷ್ಯತಿ. ತಪಸ್ಸಿನಿಂದಲೂ ಸತ್ಯನಿಷ್ಠೆಯಿಂದಲೂ ಪತಿಯ ವಿಷಯದಲ್ಲಿ ಅನನ್ಯವಾದ ಭಾವವಿರುವುದರಿಂದಲೂ ಸೀತಾದೇವಿಯು ಅಗ್ನಿಯನ್ನು ಕೂಡ ದಹಿಸಲು ಸಮರ್ಥಳಾಗಿರುವಳು ಸಮರ್ಥಳಾಗಿರುವಳು. ಆದರೆ ಅಗ್ನಿಯು ಎಂದಿಗೂ ಅವಳನ್ನು ದಹಿಸಲಾರನು. ಅಹೋ ಖಲು ಕೃತಂ ಕರ್ಮ ದುಷ್ಕರಂ ಹಿ ಹನುಮತಾ ಅಗ್ನಿಂ ವಿಸೃಜತಾ ಭೀಕ್ಷ್ಣಂ ಭೀಮಂ ರಾಕ್ಷಸ ಸದ್ಮನಿ. ತಪಸ್ಸಿನಿಂದಲೂ ಸತ್ಯನಿಷ್ಠೆಯಿಂದಲೂ ಪತಿಯ ವಿಷಯದಲ್ಲಿ ಅನನ್ಯವಾದ ಭಾವವಿರುವುದರಿಂದಲೂ ಸೀತಾದೇವಿಯು ಅಗ್ನಿಯನ್ನು ಕೂಡ ದಹಿಸಲು ಸಮರ್ಥಳಾಗಿರುವಳು. ಆದರೆ ಅಗ್ನಿಯು ಎಂದಿಗೂ ಅವಳನ್ನು ದಹಿಸಲಾರದು. ಪ್ರಪಲ ಪ್ರಪಲಾಯಿತ ರಕ್ಷಸ್ತೆ ಬಾಲವೃದ್ಧ ಸಮಾಕುಲ ಜನಕೋಲಾಹಲಾದ್ಮಾತಾ ಕ್ರಂದಂತಿ ವಾದ್ರಿಕಂದರೇ. ರಾಕ್ಷಸರಿಗೆ ರಾಜನಾದ ರಾಕ್ಷಸರಿಗೆ ರಾಜನಾದ ರಾವಣನ ಪ್ರಾಸಾದವನ್ನು ಅಂದರೆ ಲಂಕೆಯನ್ನು ಭಯಂಕರವಾದ ಬೆಂಕಿಯನ್ನಿಟ್ಟು ಅದನ್ನು ಪೂರ್ಣವಾಗಿ ಸುಟ್ಟುಬಿಟ್ಟು ಹನುಮಂತನು ಅತ್ಯಂತ ಅಂದರೆ ಸೀತಾದೇವಿಯ ಧರ್ಮತತ್ಪರತೆಯನ್ನು ಇದೆಲ್ಲವನ್ನು ಹನುಮಂತನು ಯೋಚಿಸುತ್ತಿರುವಾಗಲೇ ಮಹಾತ್ಮರಾದ ಚಾರಣರು ಅಂದರೆ ಆಕಾಶ ಮಾರ್ಗದಲ್ಲಿ ಸಂಚರಿಸುವವರು ಅವರ ಶರೀರವು ಕಾಣದೆ ಹೋದರು ಅಶರೀರಿಗಳಾದ ಅವರ ವಾಣಿಯು ಕೇಳಿಸುತ್ತದೆ. ಅವರು ಆಕಾಶದಲ್ಲಿ ಆಡಿಕೊಳ್ಳುತ್ತಿದ್ದಂತಹ ಮಾತುಗಳನ್ನು ಆತನು ಕೇಳುತ್ತಾನೆ. ಅಹೋ ಖಲು ಕೃತಂ ಕರ್ಮ ದುಷ್ಕರಂ ಹಿ ಹನು ಹನುಮತಃ ಹನುಮತ ಅಗ್ನಿಂ ವಿಸೃಜತಾ ಭೀಕ್ಷ್ಣಂ ಭೀಮಂ ರಾಕ್ಷಸ ಸದ್ಮನಿ. ರಾಕ್ಷಸರಿಗೆ ರಾಜನಾದ ರಾವಣನ ಪ್ರಾಸಾದವನ್ನು ಭಯಂ ಲಂಕೆಗೆ ಭಯಂಕರವಾದ ಬೆಂಕಿಯನ್ನಿಟ್ಟು ಅದನ್ನು ಪೂರ್ಣವಾಗಿ ಸುಟ್ಟುಬಿಟ್ಟು ಹನುಮಂತನು ಅತ್ಯಂತ ದುಷ್ಕರವಾದ ಕಾರ್ಯವನ್ನು ಮಾಡಿರುವನು. ಇದು ಎಂತಹ ಆಶ್ಚರ್ಯಮಯವಾದುದು.
ಪ್ರಪಲಾಯಿತ ರಕ್ಷಸ್ತ್ರೀ ಬಾಲವೃದ್ಧ ಸಮಾಕುಲ ಜನಕೋಲಾಹಲಾತ್ಮಾತ ಕ್ರಂದಂತೀವಾದ್ರಿಕಂದರೇ. ರಾಕ್ಷಸ ಸ್ತ್ರೀಯರು, ಬಾಲಕರು, ವೃದ್ಧರು ಮೊದಲಾದವರು ಕೋಲಾಹಲದಿಂದ ಅತ್ತ ಇತ್ತ ಓಡಾಡುತ್ತಿದ್ದರು. ಅವರ ಆಕ್ರಂದನವು ಲಂಕೆಯಲ್ಲೆಲ್ಲ ಪ್ರತಿಧ್ವನಿಸಿತು. ಆಗ ಲಂಕೆಯೇ ಪರ್ವತದ ಗುಹೆಯಲ್ಲಿ ಮುಖವಿಟ್ಟು ರೋಧಿಸುತ್ತಿರುವಂತಿತ್ತು. ದಗ್ಧೇಯಂ ನಗರೀ ಸರ್ವ ಸಾಟ್ಟ ಪ್ರಾಕಾರತೋರಣ ಜಾನಕೀ ನ ಚ ದಗ್ಧೇತಿ ವಿಸ್ಮಯೋದ್ಭುತ ಏವ ನಃ. ಕೋಟೆ ಪ್ರಾಕಾರ ಬುರುಜುಗಳಿಂದ ಮಹಾದ್ವಾರ ತೋರಣಗಳಿಂದ ಕೂಡಿದ ಈ ಲಂಕೆಯೆಲ್ಲವೂ ಸುಟ್ಟು ಹೋಗಿದೆ. ಆದರೆ ಸೀತಾದೇವಿಯು ಮಾತ್ರ ದಗ್ಧವಾಗಲಿಲ್ಲ. ಇದು ಅತ್ಯದ್ಭುತವಾಗಿ ಕಾಣುತ್ತದೆ ಹಾಗೂ ಆಶ್ಚರ್ಯಕರವೇ ಆಗಿದೆ. ಇತಿ ಶುಶ್ರಾವ ಹನುಮಾನ್ ವಾಚಂ ತಾಮಮೃತೋಪಮಾಂ ಬಭೋವ ಚಾಸ್ಯ ಮನಸೋ ಹರ್ಷಸ್ತತ್ಕಾಲ ಸಂಭವಃ. ಅಮೃತ ತುಲ್ಯವಾದ ಆ ಚಾರಣರ ಮಾತುಗಳನ್ನು ಕೇಳಿದಾಗ ಕ್ಷಣವೇ ಹನುಮಂತನ ಮನಸ್ಸು ಪರಮಾನಂದ ಭರಿತವಾಯಿತು. ಸ ಸನಿಮಿತ್ತೈಶ್ಚ ದೃಷ್ಟಾಥೈ ಕಾರಣೈಶ್ಚ ಮಹಾಗುಣೈಃ ಋಷಿವಾಕ್ಯೈಶ್ಚ ಹನುಮಾನ್ ಅಭವತ್ ಪ್ರೀತಮಾನಸಃ. ಅಲ್ಲಲ್ಲಿ ಕಾಣಿಸಿಕೊಳ್ಳುತ್ತಿದ್ದ ಶುಭ ಫಲಪ್ರದವಾದ ಶಕುನಗಳಿಂದಲೂ ಸೀತೆಯ ಪಾತಿವೃತ್ಯ, ಶ್ರೀರಾಮನ ಪ್ರಭಾವ ಇವೇ ಮೊದಲಾದ ಕಾರಣಗಳಿಂದಲೂ ಚಾರಣರ ಮಾತುಗಳಿಂದಲೂ ಸೀತೆಯು ಕ್ಷೇಮವಾಗಿರುವಳು ಎಂದು ತಿಳಿದು ಹನುಮಂತನ ಮನಸ್ಸು ಪ್ರಸನ್ನವಾಯಿತು. ತತಃ ಕಪಿ ಪ್ರಾಪ್ತ ಮನೋರಥಾರ್ಥ ಕ್ಷತಾಮಕ್ಷತಾಂ ರಾಜಸುತಾಂ ವಿದಿತ್ವಾ ಪ್ರತ್ಯಕ್ಷತಸ್ತಾಂ ಪುನರೇವ ದೃಷ್ಟ್ವಾ ಪ್ರಯಾಣಾಯ ಮತಿಂ ಚಕಾರ. ಯಜ್ಞೇಶ್ವರನಿಂದ ರಾಜಪುತ್ರಿಯಾದ ಸೀತೆಗೆ ಯಾವ ತೊಂದರೆಯೂ ಆಗಿಲ್ಲವೆಂದರಿತು ತನ್ನ ಇಷ್ಟಾರ್ಥವನ್ನು ನೆರವೇರಿಸಿಕೊಂಡು ಹನುಮಂತನು ಪುನಃ ಸೀತೆಯನ್ನು ಸಂದರ್ಶಿಸಿ ಕಿಷ್ಕಿಂಧೆಗೆ ಹಿಂದಿರುಗಲು ನಿಶ್ಚಯಿಸಿದನು. ಏಕೆಂದರೆ ಒಂದು ಬಾರಿ ಹೊರಡುವ ಮುನ್ನ ಸೀತೆಯನ್ನು ನೋಡಿಕೊಂಡು ಹೋದರೆ ಅವನಿಗೂ ಸಮಾಧಾನವೇ, ಹಾಗೂ ಸೀತೆಗೂ ಕೂಡ ಈ ಕೆಲಸವೆಲ್ಲವನ್ನು ಹನುಮಂತನೇ ಮಾಡಿದ್ದು, ಹನುಮಂತನು ಕ್ಷೇಮದಿಂದ ಇರುವನು, ಹನುಮಂತನೊಬ್ಬನೇ ಇಷ್ಟೆಲ್ಲಾ ಕೆಲಸವನ್ನು ಮಾಡಿರುವಾಗ, ರಾಕ್ಷಸರನ್ನೆಲ್ಲ ಕೊಂದು ಲಂಕೆಯನ್ನೇ ಸುಟ್ಟು ಹಾಕಿರುವಾಗ ಖಂಡಿತವಾಗಿಯೂ ಇವನೊಡನೆ ಬರುವ ಕಪಿಗಳಿಂದ ನನ್ನ ಉದ್ಧಾರವೇ ಆಗುತ್ತದೆ, ಶ್ರೀರಾಮಚಂದ್ರನು ನನ್ನನ್ನು ಬಿಡಿಸುವನು ಎಂಬ ಭರವಸೆ ಇನ್ನಷ್ಟು ದೃಢವಾಗುತ್ತದೆ. ಇತ್ಯಾರ್ಷೇ ಶ್ರೀಮದ್ ರಾಮಾಯಣೇ ವಾಲ್ಮೀಕಿಯೇ ಆದಿಕಾವ್ಯೇ ಸುಂದರಕಾಂಡೇ ಪಂಚಪಂಚಾಶತ್ ಸರ್ಗಃ. ಮಹರ್ಷಿ ವಾಲ್ಮೀಕಿ ವಿರಚಿತ ಆದಿಕಾವ್ಯವಾದ ಶ್ರೀಮದ್ ರಾಮಾಯಣದ ಸುಂದರಕಾಂಡದಲ್ಲಿ ಐವತ್ತೈದನೆಯ ಸರ್ಗವು ಮುಗಿಯಿತು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.